ನಮಸ್ಕಾರ, ಸತ್ಯ ಸರಸ್ವತಿ ಅಡಿಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಹಳೇ ಕಾಲದ ಒಂದು ಸ್ವೀಟ್ ತೋರಿಸ್ತಿದ್ದೀನಿ. ಅದೇನೆಂದರೆ ಹಾಲ್ಬಾಯಿ. ಅದಕ್ಕೆ ಏನೇನು ಬೇಕು ಅಂದರೆ 1 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, 2 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, 2 ಕಪ್ಪು ಕೊಬ್ಬರಿ, ಹಸಿ ಕೊಬ್ಬರಿ, ಸರಿ ಉಪ್ಪು, ಏಲಕ್ಕಿ ಹಾಕಿ ಇದನ್ನು ನಾನು ಆ ಕೊಬ್ಬರಿನ ರುಬ್ಕೋಬೇಕು. ಇದು ನಾನು 2 ಗಂಟೆ ಕಾಲ ನೆನೆಸಿರೋ ಅಕ್ಕಿ ಇದು. ಇದು ಎರಡನ್ನೂ ಚೆನ್ನಾಗಿ ರುಬ್ಕೋಬೇಕು. ಏಲಕ್ಕಿ ಹಾಕಿ ರುಬ್ಬಿ ಇದು ಮಾಡಿಕೊಂಡು ಆಮೇಲೆ ಬೆಲ್ಲನ ಕರಗಿಸ್ಕೋಬೇಕು. ಕೊಬ್ಬರಿನ ಮಿಕ್ಸಿಗೆ ಹಾಕ್ತೀನಿ, ಆಮೇಲೆ ಅಕ್ಕಿ ಹಾಕೋಣ. ಈಗ ಮಿಕ್ಸಿಗೆ ಹಾಕ್ತೀನಿ ನೋಡಿ. ಒಂದು 4 ಏಲಕ್ಕಿನ ಕೊಬ್ಬರಿ ಜೊತೆಯಲ್ಲಿ ನಾನು ಮಿಕ್ಸಿಗೆ ಹಾಕ್ಕೋತೀನಿ ನೋಡಿ. ಇವಾಗ ಇದು ನುಣ್ಣಗೆ ರುಬ್ಕೊಂಡೆ, ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಈ ಪಾತ್ರೆಗೆ ಹಾಕ್ತೀನಿ. ಇದಕ್ಕೇ ಅಕ್ಕಿ ಹಾಕಿಬಿಟ್ಟು ರುಬ್ಕೋತೀನಿ, ನುಣ್ಣಗೆ ರುಬ್ಕೋತೀನಿ ನೋಡಿ. ಅಕ್ಕಿನ ಇವಾಗ ರುಬ್ಕೋತೀನಿ ನೋಡಿ. ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ, ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಈ ಬಾಣಲೆಗೆ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ಬಿಡ್ತೀನಿ. ಇವಾಗ ಬೆಲ್ಲ ಇದೆಯಲ್ಲ, ಬೆಲ್ಲನ ನಾನು ಈ ಪಾತ್ರೆಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕರಗ್ಸೋಕೆ ಬಿಡ್ತೀನಿ ನೋಡಿ. ಬೆಲ್ಲ ಕರಗಿದೆ. ಇವಾಗ ನಾನು ಇದನ್ನು ಶೋಧಿಸ್ಕೋತೀನಿ. ಏನು ಕ್ಲೀನಾಗಿದೆ ಬೆಲ್ಲ, ಆದರೂ ಶೋಧಿಸ್ಕೋತೀನಿ. ಈಗ ಸ್ಟವ್ ಆನ್ ಮಾಡಿ ಅದನ್ನು ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು. ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಸರಿ, ಎಲ್ಲ ಕೊಬ್ಬರಿ ಮತ್ತು ಏಲಕ್ಕಿನ ರುಬ್ಬಿ ನಾನು ಅದು ಲೋಟ ಈ ಕಪ್ಪಲ್ಲಿ ನಾನು ಒಂದು ಕಪ್ಪು ನಾನು ಅಕ್ಕಿ ತೊಗೊಂಡಿರೋದಕ್ಕೆ ನಿಮ್ಗಿವಾಗ ಒಟ್ಟು 4.5 ಲೋಟ ನಾನು ನೀರು ಹಿಡ್ದಿದೆ ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು.
ಹಾಲ್ ಬಾಯ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ನಮ್ಮ ಅಜ್ಜಿ ಇವರು ಎಲ್ಲರೂ ಮಾಡ್ತಿದ್ರು ಇದು, ನಮ್ಮ ಅತ್ತೆನೂ ಮಾಡ್ತಿದ್ರು. ಸರಿ, ಅವರು ತುಂಬ ಇಷ್ಟ ನಮ್ಮ ಅತ್ತೆಗಿದು. ಸಾಫ್ಟಾಗಿರುತ್ತಲ್ಲ, ವಯಸ್ಸಾದವ್ರಿಗೆಲ್ರಿಗೂ ಈ ಹಾಲ್ ಬಾಯ್ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಸಾಫ್ಟಾಗಿರುತ್ತೆ. ಇದನ್ನು ಕೈ ಆಡಿಸ್ತಾನೇ ಇರಬೇಕು. ನಾನು ಇನ್ನೂ ಒಂದು ಲೋಟ ನೀರು ಹಾಕ್ತೀನಿ, ಚೆನ್ನಾಗಿ ಬೇಯಬೇಕದು. ಅಂದರೆ ಒಟ್ಟು 5.5 ಲೋಟ ನೀರು ಹಿಡಿಯುತ್ತೆ. ಚೆನ್ನಾಗಿ ಕೈ ಆಡಿಸ್ಬೇಕು. 1 ಟೀ ಸ್ಪೂನು ನಾನು ತುಪ್ಪ ಹಾಕ್ಕೋತಾ ಇದ್ದೀನಿ. ಅಂದರೆ ಎಲ್ಲ ಇದು ಬಾಣಲೆ ಬಿಟ್ಕೊಂಡು ಬರ್ತಾ ಇದ್ದಾಗ ಒಂದು ಟೀ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬಾಣಲೆ ಬಿಟ್ಕೊಂಡು ಬಂತು ಅಂದರೆ ನಿಮಗೆ ಇವಾಗ ಇದಾಗಿದೆ. ಇವಾಗ ತುಪ್ಪ ಸವರಿದ್ದು ಇದರಲ್ಲಿ ನಾನು ಇದನ್ನು ಹಾಕ್ತೀನಿ. ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಈ ಪಾತ್ರೆಗೆ ಹಾಕಿದೆ, ತುಪ್ಪ ಸವರಿದ್ದೆ. ಇದನ್ನು ನೀಟಾಗಿ ಹೀಗೆ ನೈಸ್ ಮಾಡಿಕೊಂಡು ಒಂದು ನೋಡಿ ಇದಕ್ಕೆ ಹಾಕಿ ನಾನು ನೀಟಾಗಿ ಸವರಿಟ್ಟಿದ್ದೀನಿ. ಅಂದರೆ ತುಪ್ಪ ಸವರಿದ್ರಲ್ಲಿ ಹಾಕಿಟ್ಟಿದ್ದೀನಿ. ಇದು ತಣ್ಣಗಾಗೋ ತನಕ ಬಿಟ್ಬಿಡಬೇಕು. ತಣ್ಣಗಾದ ಮೇಲೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಇದು ತಣ್ಣಗಾಗಿದೆ, ಚೆನ್ನಾಗಿ ಆಗಿದೆ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಾನು. ನೀಟಾಗಿ ಕಟ್ಟಾಗ್ತಿದೆ ನೋಡಿ. ಇದನ್ನು ನೀಟಾಗಿ ಕಟ್ ಮಾಡಬೇಕು. ನೋಡಿ, ಹಾಲ್ ಬಾಯ್ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ಸರಿ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಯಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಯಲ್ಲೂ ಇದೇ ಥರ ಮಾಡಿಕೊಂಡು ಈ ಮೆಷರ್ಮೆಂಟಲ್ಲಿ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ಸರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.